ಇವತ್ತು ದೆಹಲಿ ವಿಧಾನಸಭೆಯಲ್ಲಿ CAG report ಅನ್ನು ಮಂಡಿಸಲಾಗಿದೆ. ಈ CAG report old excise policy ಅನ್ನು ಮುಗಿಸಿ ನ್ಯೂ ಎಕ್ಸೈಸ್ ಪಾಲಿಸಿಯನ್ನು ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ನೇತೃತ್ವದಲ್ಲಿ 2021ರಲ್ಲಿ ಒಂದು ಜಾರಿಗೆ ತಂದಿತ್ತು. CAG report ಪ್ರಕಾರ 2017ರಿಂದ 2021ವರೆಗೂ ಏನು ಓಲ್ಡ್ ಎಕ್ಸೈಸ್ ಪಾಲಿಸಿ ಏನಿತ್ತು, ಇದ್ರ ಮುಖಾಂತರ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇತ್ತು. ಈ ಒಂದು ಓಲ್ಡ್ ಎಕ್ಸೈಸ್ ಪಾಲಿಸಿಯಲ್ಲಿ ಭ್ರಷ್ಟಾಚಾರ ಆಗಿರ್ಬೋದು, ಬ್ಲ್ಯಾಕ್ ಮಾರ್ಕೆಟಿಂಗ್ ಆಗಿರ್ಬೋದು, ಸ್ಮಗ್ಲಿಂಗ್ ಆಗಿರ್ಬೋದು. ಸ್ಮಗ್ಲಿಂಗ್ ಯಾವ ರಾಜ್ಯದಿಂದ ಆಗ್ತಿತ್ತು ಅಂತ ಅಂದ್ರೆ ಹೆಚ್ಚು ಉತ್ತರ ಪ್ರದೇಶ್ ಮತ್ತು ಹರಿಯಾಣದಿಂದ. ಹರಿಯಾಣ ಮತ್ತು ಉತ್ತರ ಪ್ರದೇಶದಿಂದ ಸ್ಮಗ್ಲ್ ಆಗಿ ಈ ಒಂದು ಲಿಕರ್ ಬಾಟಲ್ಸ್ ಏನಿರ್ತಿದ್ವಲ್ಲ, ಅದು ದೆಹಲಿಗೆ ತಲುಪ್ತಿತ್ತು. ಸೊ ಇದರಲ್ಲಿ ಸಾಕಷ್ಟು ಭ್ರಷ್ಟಾಚಾರ, ಬ್ಲ್ಯಾಕ್ ಮಾರ್ಕೆಟಿಂಗ್, ಸ್ಮಗ್ಲಿಂಗ್ ಎಲ್ಲ ಆಗ್ತಾ ಇತ್ತು. ಸೊ ಹರಿಯಾಣ ಮತ್ತೆ UPದಲ್ಲಿ ಯಾವ ಸರ್ಕಾರ ಇದೆ ತಮಗೆಲ್ಲ ಗೊತ್ತೇ ಇದೆ. ಈ ಎರಡು ರಾಜ್ಯಗಳಲ್ಲಿ BJP ಸರ್ಕಾರ ಇದೆ. ಸೊ ಈ ಎರಡು ರಾಜ್ಯಗಳಿಂದ ದೆಹಲಿಗೆ ಒಂದು ಲಿಕ್ಕರ್ ಬಾಟಲ್ಸ್ ಬರ್ತಿದ್ವು. ಸೊ ಈ ಒಂದು ಓಲ್ಡ್ ಎಕ್ಸೈಸ್ ಪಾಲಿಸಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಒಂದು ಹೊಸ ಪಾಲಿಸಿಯನ್ನು ತಂತು. So new excise policy. So ಈ ಒಂದು ಪಾಲಿಸಿಯಲ್ಲಿ ಯಾವುದೇ ಭ್ರಷ್ಟಾಚಾರ ಆಗಲಿ, ಯಾವುದೇ ಒಂದು ಬ್ಲ್ಯಾಕ್ ಮಾರ್ಕೆಟಿಂಗ್ ಆಗಲಿ, ಯಾವುದೇ ಒಂದು ಸ್ಮಗಲ್ ಮಾಡೋದಾಗಲಿ, ಯಾವುದೇ ಒಂದು ಅವಕಾಶ ಇಲ್ಲಿ ಇರಲಿಲ್ಲ. ಇದನ್ನು CAG ಕೂಡ ಒಪ್ಪಿದೆ. ಇವತ್ತು CAG report ಏನು ಇವತ್ತು ಮಂಡಿಸಿದ್ದಾರೆ, ಆ ಒಂದು CAG report ನಲ್ಲೂ ಕೂಡ, CAG report ನಲ್ಲೂ ಕೂಡ ಇದೆ, ಭ್ರಷ್ಟಾಚಾರ, ಬ್ಲ್ಯಾಕ್ ಮಾರ್ಕೆಟಿಂಗ್ ಹೊಸ ಎಕ್ಸೈಸ್ ಪಾಲಿಸಿನಲ್ಲಿ ಇರಲಿಲ್ಲ. ಬಟ್ ಈ ಒಂದು ಹೊಸ ಎಕ್ಸೈಸ್ ಪಾಲಿಸಿ ಇನ್ನೇನು ಇಂಪ್ಲಿಮೆಂಟ್ ಮಾಡ್ಬೇಕನ್ನೋಷ್ಟರಲ್ಲಿ LG ಮತ್ತು DDA, ಏನು ಡೆಲ್ಲಿ ಡೆವಲಪ್ಮೆಂಟ್ ಅಥಾರಿಟಿ ಏನಿದೆ, LG ಮತ್ತು DDA ಎರಡೂ ಕೂಡಿ ಈ ಒಂದು ಎಕ್ಸೈಸ್ ಪಾಲಿಸಿ, ಹೊಸ ಎಕ್ಸೈಸ್ ಪಾಲಿಸಿಯನ್ನು ಸ್ಟಾಪ್ ಮಾಡೋರು. ಸೊ ಈ ಸ್ಟಾಪ್ ಮಾಡಿದ್ರಿಂದ ಹೊಸ ಲಿಕ್ಕರ್ ಶಾಪ್ಸ್ ಏನು ಓಪನ್ ಆಗೋದಿದ್ದು ಎಲ್ಲ ಬಂದಾಗ್ಬಿಟ್ಟು. ಸೊ ಹೀಗಾಗಿ ಈ ಒಂದು ಸ್ಟಾಪ್ ಆಗಿದ್ರಿಂದ ಡೆಲ್ಲಿ ವಿಧಾನಸಭೆ ಎಕ್ಸ್ಚೆಕ್ಕರ್ಗೆ ಏನಿದೆಲ್ಲ 2,000 ಕೋಟಿ ಲಾಸ್ ಆಯಿತು. 2,000 ಕೋಟಿ ಲಾಸ್ ಆದಾಗ ಆಮ್ ಆದ್ಮಿ ಪಕ್ಷ ಭ್ರಷ್ಟಾಚಾರ ಮಾಡಿದೆ ಅಂತೇಳಿ BJP ಒಂದು ಆರೋಪ ಮಾಡಿತ್ತು. ಈ CAG report ಹೇಳ್ತಾ ಇದೆ, ನ್ಯೂ ಎಕ್ಸೈಸ್ ಪಾಲಿಸಿಯಿಂದ ಭ್ರಷ್ಟಾಚಾರ ಮುಗಿತಿತ್ತು, ಬ್ಲ್ಯಾಕ್ ಮಾರ್ಕೆಟಿಂಗ್ ಎಂಡ್ ಆಗ್ತಿತ್ತು, ಮತ್ತೆ ಒಂದು ಟ್ರಾನ್ಸ್ಪರೆನ್ಸಿ ಅಂತ ಒಂದು ಈ ಒಂದು ಹೊಸ ಎಕ್ಸೈಸ್ ಪಾಲಿಸಿ ಮುಖಾಂತರ ಇಲ್ಲಿ ದೆಹಲಿಯಲ್ಲಿ ನಾವು ಕಾಣ್ತಿದ್ದೀವಿ ಅಂತೇಳಿ ನಾವು ಹೇಳ್ತಾ ಇಲ್ಲ, ಇದು CAG report ಹೇಳ್ತಾ ಇತ್ತು. ಸೊ ಇವತ್ತು ಮಂಡಿಸಿದಂತ ಒಂದು CAG report ಏನಿದೆ, ಇವತ್ತು ಟೇಬಲ್ ಮಾಡಿದಂತ CAG report ನಲ್ಲಿ ಕೂಡ ಇದು ಸ್ಪಷ್ಟವಾಗಿ ಬರೆದಿದ್ದಾರೆ. ಈ ಒಂದು ನ್ಯೂ ಎಕ್ಸೈಸ್ ಪಾಲಿಸಿ ಏನು ಆಮ್ ಆದ್ಮಿ ಪಾರ್ಟಿ ಸರ್ಕಾರ 2021ರಲ್ಲಿ ಏನು ತರಬೇಕು ಅಂತ ಪ್ರಯತ್ನ ಮಾಡ್ತು, ಇಂಪ್ಲಿಮೆಂಟ್ ಮಾಡಬೇಕು ಅಂತ ಏನ್ ಪ್ರಯತ್ನ ಮಾಡ್ತು, ಈ ಒಂದು ಹೊಸ ಎಕ್ಸೈಸ್ ಪಾಲಿಸಿ ಮುಖಾಂತರ ದೆಹಲಿಯಲ್ಲಿ ಭ್ರಷ್ಟಾಚಾರ ಮತ್ತು ಬ್ಲ್ಯಾಕ್ ಮಾರ್ಕೆಟಿಂಗ್ ಏನ್ ಆಗ್ತಾ ಇತ್ತು ಹರಿಯಾಣ ಮತ್ತು ಉತ್ತರ ಪ್ರದೇಶದಿಂದ, ಮತ್ತೆ ಸ್ಮಗಲ್ ಏನಾಗ್ತಾ ಇತ್ತು, ಇದನ್ನೆಲ್ಲ ಬಂದಾಗಿ ಟ್ರಾನ್ಸ್ಪರೆನ್ಸಿ ಒಂದು ಇರುತ್ತೆ ಈ ಒಂದು CAG report ಮುಖಾಂತರ ಅಂತೇಳಿ ಇವತ್ತು ಸದನದಲ್ಲಿ ಮಂಡಿಸಿದಂತ ಒಂದು CAG report ನಲ್ಲಿ ಹೇಳಿದ್ದಾರೆ. ಇದೇ ಸೇಮ್ New Excise Policy Punjab ನಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಪಂಜಾಬ್ದಲ್ಲಿ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಇರೋದ್ರಿಂದ ಏನು ಡೆಲ್ಲಿ ಎಕ್ಸೈಸ್ ಪಾಲಿಸಿ ಏನು ಇಲ್ಲಿ ಡೆಲ್ಲಿಯಲ್ಲಿ ಏನು ಸ್ಟಾಪ್ ಮಾಡಿದ್ರು, ಅದೇ ಸೇಮ್ ಪಾಲಿಸಿಯನ್ನು ನಾವು ಪಂಜಾಬ್ನಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ. ಪಂಜಾಬ್ನಲ್ಲಿ ಇಂಪ್ಲಿಮೆಂಟ್ ಮಾಡಿದಾಗ 2021-22 ಸಮಯದಲ್ಲಿ ಈ ಹೊಸ ಎಕ್ಸೈಸ್ ಪಾಲಿಸಿ ಇಂಪ್ಲಿಮೆಂಟ್ ಮಾಡುವ ಮುಂಚೆ 6,000 ಕೋಟಿ ಲಾಭವನ್ನು ಸರ್ಕಾರಕ್ಕೆ ಬರ್ತಾ ಇತ್ತು. ಸೊ ಈ ಒಂದು ಹೊಸ ಎಕ್ಸೈಸ್ ಪಾಲಿಸಿ ಇಂಪ್ಲಿಮೆಂಟ್ ಮಾಡದಾದ್ಮೇಲೆ 2023-24ರಲ್ಲಿ 6,000 ಕೋಟಿಯಿಂದ 8,000 ಕೋಟಿವರೆಗೂ ಒಂದು ಪ್ರಾಫಿಟ್ ಅನ್ನ ಪಂಜಾಬ್ ಗೌರ್ಮೆಂಟ್ಗೆ ಬಂತು. ಸೊ ಇದಾದ್ಮೇಲೆ ಇವಾಗ ಒಂದು ಅಕಾಡೆಮಿಕ್ ಇಯರ್ ಎಂಡ್ ಆಗ್ತಾ ಇದೆ. ಸೊ 2024-25ರಲ್ಲಿ ಅಂದಾಜಿಸಿದ ಪ್ರಕಾರ 10,000 ಕೋಟಿ ಇಲ್ಲಿ ಗೌರ್ಮೆಂಟ್ಗೆ ಲಾಭವನ್ನು ಬರುತ್ತೆ ಅಂತ ಹೇಳಿ CAG report ಹೇಳ್ತಾ ಇದೆ. ಸೊ CAG report ಮುಖಾಂತರ ಹೊಸ ಎಕ್ಸೈಸ್ ಪಾಲಿಸಿ ಚೆನ್ನಾಗಿದೆ, ಇಂಪ್ಲಿಮೆಂಟ್ ಮಾಡಿದ್ರೆ ಒಂದು ಟೆಂಡರ್ ಮುಖಾಂತರ ಒಂದು ಇನ್ನೂ ಹೆಚ್ಚಾಗಿ ಒಂದು ಲಿಕ್ಕರ್ ಶಾಪ್ಸ್ ಓಪನ್ ಮಾಡಿದ್ರೆ ಸರ್ಕಾರಕ್ಕೆ ಯಾವ್ದೊಂದು ಲಾಸ್ ಆಗ್ತಾ ಇರ್ಲಿಲ್ಲ. ಸೊ ಹೀಗಾಗಿ ಅದು ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ಲಾರ್ದಕ್ಕೆ LG ಮತ್ತು DDA ಇದು ಸ್ಟಾಪ್ ಮಾಡಿದಕ್ಕೆ ಎಕ್ಸ್ಚೆಕರ್ಗೆ ಒಂದು 2,000 ಕೋಟಿವರೆಗೂ ಒಂದು ಲಾಸ್ ಆಗಿದೆ ಅಂತ ಹೇಳಿ ಒಂದು ಇದು ಮಾಡ್ತು. ಸೊ ಹೀಗಾಗಿ ಇದೇ ಪಾಲಿಸಿಯನ್ನು ನಾವು ಪಂಜಾಬ್ದಲ್ಲಿ ಇಂಪ್ಲಿಮೆಂಟ್ ಮಾಡಿದಾಗ ನಮಗೆ ಸಾಕಷ್ಟು ಪ್ರಾಫಿಟ್ ಅನ್ನ ತೋರಿಸಿದೆ. ಅದು ಕೂಡ CAG report ನಲ್ಲಿ ಇದೆ. ಸೊ ಹೀಗಾಗಿ 2024-25ರಲ್ಲಿ CAG report ಮುಖಾಂತರ ಪಂಜಾಬ್ ಸರ್ಕಾರಕ್ಕೆ 10,000 ಕೋಟಿ ಈ ಒಂದು ನ್ಯೂ ಎಕ್ಸೈಸ್ ಪಾಲಿಸಿ ದಿಂದ ಒಂದು ಲಾಭ ಆಗಿದೆ. ದೆಹಲಿ ಸರ್ಕಾರಕ್ಕೆ 2,000 ಕೋಟಿ ಲಾಸ್ ಅನ್ನ ಯಾರಿಂದ ಆಯಿತು? ಕೇವಲ ಮೂರು ವ್ಯಕ್ತಿಗಳಿಂದ. ಆ ಮೂರು ವ್ಯಕ್ತಿಗಳು ಯಾರ್ಯಾರು? LG, CBI ಮತ್ತು ED. So Aam Aadmi ಪಕ್ಷದ ಬೇಡಿಕೆ ಏನಪ್ಪಾ ಈಗಂದ್ರೆ, ಈ ಮೂರು ವ್ಯಕ್ತಿಗಳನ್ನ, LG ಆಗಿರ್ಬೋದು, CBI ಆಗಿರ್ಬೋದು, ED ಆಗಿರ್ಬೋದು, ಇವರು ನ್ಯೂ ಎಕ್ಸೈಸ್ ಪಾಲಿಸಿ ದೆಹಲಿಯಲ್ಲಿ ಇಂಪ್ಲಿಮೆಂಟ್ ಮಾಡೋದನ್ನ ಇವರು ಸ್ಟಾಪ್ ಮಾಡೋದು. ಸೊ ಹೀಗಾಗಿ CAG report ಮುಖಾಂತರ ನ್ಯೂ ಎಕ್ಸೈಸ್ ಪಾಲಿಸಿ ಒಂದು ಪ್ರಾಫಿಟೇಬಲ್ ಪಾಲಿಸಿ ಅಂತ ಹೇಳಿ ಏನು ರಿಪೋರ್ಟ್ ಕೊಟ್ಟಿದೆ, ಈ ಒಂದು ರಿಪೋರ್ಟ್ ಆಧಾರವಾಗಿ ಇಟ್ಕೊಂಡು ಈ ಮೂರು ವ್ಯಕ್ತಿಗಳ ಮೇಲೆ ಒಂದು ತನಿಖೆ ಆಗಬೇಕು, ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತ ಹೇಳಿ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಒಂದು ಮನವಿಯನ್ನ ಮಾಡ್ತಾ ಇದೆ ಇವತ್ತು ಅಸೆಂಬ್ಲಿಯಲ್ಲಿ. ಸೊ ಏನು ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಒಂದು ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತೇಳಿ ಏನ್ ಬಿಜೆಪಿ ಒಂದು ನ್ಯಾರೇಟಿವ್ ಕ್ರಿಯೇಟ್ ಮಾಡಿತ್ತು ಎಲೆಕ್ಷನ್ ಟೈಮ್ ಅಲ್ಲಿ, ಆ ಎಲ್ಲಾ ಆರೋಪಗಳು ಇವತ್ತು ಸುಳ್ಳಾಗಿದೆ. CAG report ಮುಖಾಂತರ ನ್ಯೂ ಎಕ್ಸೈಸ್ ಪಾಲಿಸಿ ಒಂದು ಪ್ರಾಫಿಟಬಲ್ ಪಾಲಿಸಿ, ಭ್ರಷ್ಟಾಚಾರ ಮುಕ್ತವಾದಂತ ಒಂದು ಪಾಲಿಸಿ ಮತ್ತು ಟ್ರಾನ್ಸ್ಪರೆನ್ಸಿ ತೋರಿಸುವಂತ ಒಂದು ಪಾಲಿಸಿ ಆಗಿತ್ತು ಅಂತ ಹೇಳಿ ಇವತ್ತು CAG report ಹೇಳ್ತಾ ಇದೆ. ಹೀಗಾಗಿ ದೆಹಲಿ ಸರ್ಕಾರಕ್ಕೆ 2,000 ಕೋಟಿ ನಷ್ಟ ಮಾಡಿಸಿದಂತ ಲೆಫ್ಟಿನೆಂಟ್ ಗವರ್ನರ್ ಆಗಿರ್ಬೋದು, CBI ಆಗಿರ್ಬೋದು, ಮತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ED ಆಗಿರ್ಬೋದು, ಈ ಮೂರು ವ್ಯಕ್ತಿಗಳ ಮೇಲೆ ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು, ತನಿಖೆಯನ್ನ ಆಗಬೇಕು, ತಪ್ಪಿತಸ್ಥರಾಗಿದ್ರಲ್ಲಿ ಇವರಿಗೆ ಕಠಿಣವಾಗಿ ಶಿಕ್ಷೆ ಕೊಡಬೇಕು ಅಂತೇಳಿ ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಇವತ್ತು ನೇರವಾಗಿ ಒಂದು ಸವಾಲನ್ನ ಹಾಕ್ತಾ ಇದೆ. ಯಾಕಂದ್ರೆ ಈ ಮೂರು ವ್ಯಕ್ತಿಗಳಿಂದ ದೆಹಲಿ ಸರ್ಕಾರಕ್ಕೆ 2000 ಕೋಟಿ ಲಾಸ್ ಆಗಿದೆ. ಸೊ ಹೀಗಾಗಿ ಬೇಡಿಕೆ ಇವ್ರ ಮೂರು ವ್ಯಕ್ತಿಗಳ ಮೇಲೆ ಒಂದು ತನಿಖೆ ಆಗ್ಬೇಕು, ಇನ್ವೆಸ್ಟಿಗೇಷನ್ 100% ಆಗ್ಲೇಬೇಕು ಅಂತೇಳಿ ನಾನು ಕೂಡ ಕೋರುತ್ತೇನೆ.